ಹ್ಮ್ ಹಲೋ ಹಲೋ ಎಲ್ಲರಿಗೂ ಯುಗಾದಿ ಹಬ್ಬದ ಆರ್ಥಿಕ ಶುಭಾಶಯಗಳು. ಹ್ಮ್
ಏನು ಹಂಗೆ ನೋಡ್ತಾ ಇದೆಯಾ? ಅವಾಗಲೇನೋ ಕ್ವಶನ್ ಕೇಳಬೇಕಂದಲ್ಲ, ಅದೇನಂತ ಕೇಳು.
ಕ್ವಶನ್ ಅಲ್ಲ, ಕ್ವಶನ್. ನೋಡಿ ಗೈಸ್, ನಾನು ಇವತ್ತು ವಿಶೇಷವಾದ ಒಂದು ಕ್ವಶನ್ ಕೇಳ್ತೀನಿ ಆಕಾಶ್ ಅವ್ರನ್ನ. ಏನು ಹೇಳ್ತಾರಂತ ನೋಡೋಣ. ನೀವು ಕೂಡ ಕ್ವಶನ್ ಕೇಳ್ತೀನಲ್ವಾ, ಆಗ ಪಾಸ್ ಮಾಡಿಬಿಟ್ಟು ಏನಂತ ಉತ್ತರ ಹೇಳ್ಬೋದು.
ಏನು ಅಂತ ಕ್ವಶನ್ನು ಗೈಸ್? ಕ್ವಶನ್ ಕೇಳ್ತಾನಂತೆ ನನ್ನ ಆಚೆಲಿ. ಅದು ನಿಮ್ಗೇನಾದರೂ ಉತ್ತರ ಗೊತ್ತಿದ್ರೆ ಪಾಸ್ ಮಾಡಿಬಿಟ್ಟು ವಿಡಿಯೋನ ಕ್ವಶನ್ಗೆ ಆನ್ಸರ್ ಮಾಡ್ಬೋದಂತೆ.
ಕರೆಕ್ಟಾಗಿ ಹೇಳಿದೆ ನೋಡಲಿ.
ಆಯಿತು, ಹೇಳಪ್ಪ ಅದೇನು ಕ್ವಶನ್ ಅಂತ.
ಯುಗ ಯುಗ ಕಳೆದರೂ ಮತ್ತೆ ಮತ್ತೆ ಹೊರುತ್ತಿದೆ ಯುಗಾದಿ, ಯುಗ ಯುಗ ಕಳೆದರೂ ಮತ್ತೆ ಹೊರುತ್ತಿದೆ ಏಕೆ?
ಇವನು ಸಖತ್ ಇಂಟೆಲಿಜೆಂಟ್ ಅಂತ ಅನಿಸುತ್ತೆ ಗೈಸ್ Chintu. ಸೊ ಯುಗ ಯುಗ ಕಳೆದರೂ ಯುಗಾದಿ ಮತ್ತೆ ಮತ್ತೆ ಬರುತ್ತಿದೆ ಅಲ್ವೇನೋ?
ಹೌದು.
ओह यार, यार ये कितनी औसम है।
ಆ ನಿಮ್ಗೆ ಗೊತ್ತಿದ್ಯಾ? ಕಮೆಂಟ್ ಹಾಕಿ. ಯುಗ ಯುಗ ಕಳೆದರೂ ಮತ್ತೆ ಮತ್ತೆ ಬರುತ್ತಿದೆ ಅಂದರೆ ಯುಗಾದಿ ಕಣೋ, ಮತ್ತೆ ಮತ್ತೆ ಬರ್ತಾ ಇರತ್ತೆ.
ಅದೇ ಯಾಕೆ? ನೀವು ಕೂಡ ಕಮೆಂಟ್ ಮಾಡಿ ಯಾಕಂತ.
ಸರಿ, ಅದನ್ನ ನೀನೇ ಒಂದ್ಸರಿ ಹೇಳ್ಬಿಡು, ಯಾಕೋ ಕನ್ಫ್ಯೂಸ್ ಆಗ್ತಾ ಇದೆ ಕಣೋ.
ನಾನು ಕನ್ಫ್ಯೂಸ್ ಮಾಡೋಕ್ಕೆ ಇರೋದು. ಎಷ್ಟು ಅದ್ಭುತವಾಗಿ ಮಾತಾಡ್ತೀನಿ. ಹಾಂ, ಸುಮ್ಮನೆ ನೋಡೋದಲ್ಲ ಗುರು, ಕಮೆಂಟ್ ಹಾಕ್ರಿ.
ಆಯ್ತು Chintu, ನೀನೇ ಹೇಳ್ಬಿಡು.
ಹೇಳ ಗೈಸ್, ಹೇಳ.
ಹೇಳು, ಅವರು ಕೂಡ ಕಾಯ್ತಾ ಇದ್ದಾರೆ ನೀನು ಏನು ಹೇಳ್ತೀಯ ಅಂತ.
ಯುಗ ಯುಗ ಕಳೆದರೂ ಮತ್ತೆ ಮತ್ತೆ ಹೊರುತ್ತಿದೆ ಅಂದರೆ ಯುಗ ಯುಗ ಕಳೆದರೂ ಯುಗಾದಿ ಮತ್ತೆ ಮತ್ತೆ ಹೊರ್ತಾ ಇದೆ ಅಂದರೆ ಅಹೋ ಮಾಡಕ್ಕೆ ಅಹೋ ಮಾಡಕ್ಕೆ.
ಲೇ ಗೈಸ್, ಯುಗ ಯುಗ ಕಳೆದರೂ ಯುಗಾದಿ ಮತ್ತೆ ಮತ್ತೆ ಬರುತ್ತಿದೆ ಅಂದ್ರೆ ಹಬ್ಬ ಮಾಡಕ್ಕಂತೆ.
ಹೌದು ಗೈಸ್, ಅಹೋ ಮಾಡಕ್ ತಾನೆ. ಸಖತ್ತಾಗಿತ್ತಲ್ಲ. ಎಲ್ರೂ ತಲೆಗೆ ಹುಳ ಉಟ್ಕೊಂಡಿರ್ತೀರ, ಏನು ಹೇಳ್ತಾನೋ ನಾವು Chintu ಅಂತ. ಸೊ ಎಲ್ರಿಗೂ ಮತ್ತೊಮ್ಮೆ ಯುಗಾದಿ ಹಬ್ಬದ ಆರ್ಥಿಕ ಶುಭಾಶಯಗಳು. ಎಲ್ರಿಗೂ ಒಳ್ಳೇದಾಗ್ಲಿ. ಆಕಾಶ್, ನೀನು ಇಷ್ಟ ನೋಡು.
ನಾಡಿನ ಜನತೆಗೆ ಯುಗಾದಿ ಹಬ್ಬದ ಆರ್ಥಿಕ ಶುಭಾಶಯಗಳು. ನೀವು ಮಾಡೋ ಕೆಲಸಗಳೆಲ್ಲ ಸಕ್ಸಸ್ ಆಗಲಿ ಅಂತ ಕೋರ್ಕೋತೀನಿ guys. Love you all.
Love you. ಹಾಗೆ ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರೆಯಬೇಡಿ. ಎಲ್ಲರೂ ಫಾಲೋ ಮಾಡ್ಕೊಂಡು ಸಪೋರ್ಟ್ ಮಾಡಿ. Love you.